ಹಾಯ್ ಹಾಯ್ ಫ್ರೆಂಡ್ಸ್, ನೋಡಿ ಇವತ್ತು ಶುಕ್ರವಾರ. ನೋಡಿ ನೀರು ಇನ್ನೂ ಕಮ್ಮಿ ಆಗಲಿಲ್ಲ. ಮಂಗಳವಾರ ಮಳೆ ಬಂದಿತ್ತಲ್ವ, ಇವತ್ತು ಶುಕ್ರವಾರ ಆದರೂ ನೀರು ಹೋಗಲಿಲ್ಲ, ಉಂಟು ನೋಡಿ. ಇದು ನಾನು ಏನು ತೋರಿಸ್ತಿದ್ದೇನೆ ನೋಡಿ, ಅದು ಪುದೀನದ್ದು ಗಿಡ, ಒಂದು ಗಿಡ ಪುದೀನ ನಾವು ಮನೆಗೆ ತಂದಿದ್ದೇವಲ್ಲ, ಅದರಲ್ಲಿ ಇವತ್ತು ಐದಾರು ಇದುಂಟಲ್ಲ ಕಡ್ಡಿ ಎಂತ ಹೇಳ್ತೇವೆ, ಐದಾರು ಪುದೀನ ಉಂಟಲ್ಲ, ಅದನ್ನು ನಾನು ಕೆಳಗಿದ್ದು ಎಲೆಲ್ಲ ತೆಗೆದು ಒಂದು ಗ್ಲಾಸಿಗೆ ನೀರು ಹಾಕಿ ಇಟ್ಟದ್ದು. ಅದರಲ್ಲಿ ರೂಟ್ಸ್ ಎಲ್ಲ ಬಂದಿತ್ತು. ರೂಟ್ಸ್ ಬಂದಾಗ ನಾನು ಅದನ್ನು ನೆಟ್ಟಿದ್ದೆ. ನೆಟ್ಟಾಗ ಅದು ಒಂದು ಮೂರ್ನಾಲ್ಕರಲ್ಲಿ ರೂಟ್ಸ್ ಬಂದಿತ್ತು. ನೆಟ್ಟಾಗ ಅದು ಮತ್ತೆ ಸತ್ತು ಹೋಯಿತು. ಒಂದು ಬದುಕಿದೆ ಅದರಲ್ಲಿ ನೋಡಿ, ಒಂದು ಬದುಕಿದ್ದು, ಒಂದರಲ್ಲಿ ಒಳ್ಳೆ ರೂಟ್ಸ್ ಇತ್ತು. ಅದನ್ನು ನಾನು ಗೊಬ್ಬರ ಹಾಕಿ ಇದು ಪಾಟಿಗೆ ಹಾಕಿ ಇಟ್ಟದ್ದು. ಅದು ಎಷ್ಟು ಆಗಿದೆ ನೋಡಿ, ಒಂದೇ ಒಂದು ಇದು ಗಿಡ, ಅದು ಎಷ್ಟು ಪೊದೆ ಥರ ಬಂದಿದೆ. ಎಷ್ಟು ನಾನು ಅದರ ಎಲೆ ಎಲ್ಲ ತೆಗೆದು ಪದಾರ್ಥಕ್ಕೆಲ್ಲ ಹಾಕಿದ್ದೇನೆ, ತುಂಬ ತೆಗೆದಿದ್ದೇನೆ, ಆದರೂ ಎಷ್ಟು ಬಂದಿದೆ ನೋಡಿ, ಬುಷ್ ಥರ ಬಂದಿದೆ. ಅದು ಎಲೆಲ್ಲ ತೆಗೆದಿದ್ದೇನೆ, ಹಾಗಾಗಿ ಖಾಲಿ ಖಾಲಿ ಕಾಣ್ತಾ ಉಂಟು. ತುಂಬ ಬ್ರಾಂಚಸ್ ಬಂದಿದೆ ಅದಕ್ಕೆ, ಅದು ಲೆಕ್ಕ ಮಾಡಲಿಕ್ಕೆ ಆಗೋದಿಲ್ಲ, ಅಷ್ಟಿದೆ. ಒಂದೇ ಒಂದು ಕಡ್ಡಿಯಲ್ಲಿ ನಾನು ದಿನಾ ಅದನ್ನೇ ನೋಡೋದು, ಅದನ್ನೇ ನೋಡೋದು, ಖುಷಿ ಆಗ್ತದೆ ನೋಡಲಿಕ್ಕೆ, ತುಂಬ ಖುಷಿ ಆಗ್ತದೆ ದಿನಾ ಗಿಡವನ್ನೆಲ್ಲ ನೋಡುವಾಗ. ನಾನು ಅದು ನೋಡಿ ಅದನ್ನು ಕಟ್ಟಿ ಹಾಕಿದ್ದು, ಅಷ್ಟು ಸ್ಪ್ರೆಡ್ ಆಗಿದೆ. ಅಂದರೆ ಒಂದು ಒಂದು ಮುಕ್ಕಾಲು ವಿಂಡೋ ಅದಕ್ಕೆ ಬೇಕು ಬಿಟ್ಟರೆ ಅದನ್ನು ಅದಕ್ಕೆ ಕಟ್ಟಿ ಹಾಕಿದ್ದು. ಇದು ಅಂದರೆ ಇದಕ್ಕೆ ಬೇರೆ ಗಿಡ ಉಂಟಲ್ಲ, ಅದಕ್ಕೆ ಜಾಗ ಸಾಕಾಗೋದಿಲ್ಲ, ಅದಕ್ಕೆ ನಾನು ಕಟ್ಟಿ ಹಾಕಿದ್ದು. ಮತ್ತು ನಮ್ಮ ವಿಂಡೋ ಉಂಟಲ್ಲ, ಅದರಲ್ಲಿ ಜಾಸ್ತಿ ಗ್ರೋ ಆಗೋದಿಲ್ಲ, ಸ್ಪ್ರೆಡ್ ಆಗಲಿಕ್ಕೆ ಅದಕ್ಕೆ ಜಾಗ ಇಲ್ಲ ವಿಂಡೋದಲ್ಲಿ. ಇಲ್ಲಿ ಬಂದ್ ಮಾಡಿದರೆ ಗ್ಲಾಸ್ ತಾಗ್ತದೆ, ಅಲ್ಲಿ ನೋಡಿ ಜಾಸ್ತಿ ಜಾಗ ಇಲ್ಲಲ್ಲ, ಹಾಗೆ ಅದೇ ಪ್ರಾಬ್ಲಮ್ ಆಗೋದು. ಇಲ್ಲಾಂದರೆ ಒಳ್ಳೆಯದಾಗ್ತದೆ, ಇದಕ್ಕಿಂತಲೂ ಒಳ್ಳೆಯದು ಬೆಳೀತಿತ್ತು ಅದು. ನಿಮಗೆ ತೋರಿಸುವಂಥ ವೀಡಿಯೋ ಮಾಡಿದ್ದು ನಾನು. ಮತ್ತು ನೋಡಿ ನೀರು ಕಮ್ಮಿ ಆಗಲಿಲ್ಲ, ಅದಕ್ಕೆ ಈ ಟ್ಯಾಂಕರ್ ಬಂದಿದೆ. ಇದೊಂದು ಟ್ಯಾಂಕರ್, ಇದರ ಪೈಪು ತೋರ ಉಂಟು. ಒಂದು ಎರಡು ಸಲ ಬಂದು ತಗೊಂಡು ಹೋದರು ಟ್ಯಾಂಕರಲ್ಲಿ. ನಮ್ಮ ಗಾಡಿ ಪಾರ್ಕಿಂಗ್ ಲಾಟಲ್ಲಿ ಇನ್ನೂ ಇದೆ, ಅದನ್ನು ತಂದರೆ ಉಂಟಲ್ಲ, ಅದನ್ನು ಕೆಳಗೆ ತಂದರೆ ಉಂಟಲ್ಲ, ಅದು ತುಂಬ ಡೀಪ್ ಉಂಟು, ಅಲ್ಲಿ ತುಂಬ ಪುನಃ ನೀರು ಎಲ್ಲ ಹೋಗ್ತದೆ ಒಳಗೆ. ನೋಡಿ ಇಂಥ ಇಂಥ ಪೈಪಲ್ಲಿ ನೀರು ತೆಗೆದ್ರೆ ಒಂದು ಒಂದು 10 ಸಲ ಆದರೂ ಬರಬೇಕಿತ್ತು. ಅವರು 2 ಸಲ ಬಂದು ತೆಗೆದು ಹೋಗಿದ್ದಾರೆ. ಸ್ವಲ್ಪ ನಿನ್ನೆ ಹಬ್ಬ ಬಂದವನು ಅವನು ಅದು ಟ್ಯಾಂಕರಲ್ಲಿ ಜಾಸ್ತಿ ಹೋಗಲಿಲ್ಲ. ಅದು ಸಪುರ ಪೈಪು, ಇದು ತೋರ ಇದೆ ಪೈಪು. ಒಂದು 10 ಸಲ ಆದರೂ ಬಂದು ತೆಗೆದ್ರೆ ಫುಲ್ ಖಾಲಿ ಆಗ್ತಿತ್ತು. ಆದರೆ ಇಂಟರ್ನ್ಯಾಷನಲ್ ಸಿಟಿ ತುಂಬ ದೊಡ್ಡದಿದೆ ಅಲ್ಲ, ಅವರು ಎಲ್ಲಿಗಂತ ಹೋಗೋದು? ಒಂದೇ ಗಾಡಿ ಅಲ್ಲ, ಅದು ಕೆಲವು ಟ್ಯಾಂಕರಲ್ಲಿ ಇರ್ತದೆ. ಆದರೂ ಅಷ್ಟು ದೊಡ್ಡ ಪ್ಲೇಸಿಗೆ, ತುಂಬ ದೊಡ್ಡ ಪ್ಲೇಸ್ ಇಂಟರ್ನ್ಯಾಷನಲ್ ಸಿಟಿ ಅಂದರೆ, ಅಲ್ಲಿ ಇಲ್ಲಿ ನಮಗೆ ಕಮ್ಮಿ ನೀರು. ಬೇರೆ ಜಾಗದಲ್ಲಿ ನಮ್ಮ ಮನೆ ಬ್ಯಾಕ್ ಸೈಡಲ್ಲಿ ನೆಸ್ಟ್ ಉಂಟಲ್ಲ, ಅಲ್ಲಿ ಕುತ್ತಿಗೆ ತನಕ ನೀರು ಬಂದಿದೆ ಅಂತೆ. ಅಲ್ಲಿ ಅಂಥ ಜಾಗದಲ್ಲೆಲ್ಲ ಜಾಸ್ತಿ ತೆಗಿತಾರಂತೆ ಕಾಣ್ತದೆ. ಸ್ವಲ್ಪ ಸ್ವಲ್ಪ ಎಲ್ಲ ಕಡೆಯೂ ತೆಗಿತಾ ಇರ್ತಾರೆ, ಒಂದು ಸಲ ಎರಡು ಸಲ ಹೋಗಿ. ಇಲ್ಲಿ 2 ಸಲ ಬಂದಿದ್ದಾರೆ, ಬೇರೆ ಕಡೆ ಎಷ್ಟು ಸಲ ಹೋಗಿ ತೆಗಿತಾರೆ ನಮಗೆ ಗೊತ್ತಿಲ್ಲ.
ಆದರೆ ಅಲ್ಲಿ ಕುತ್ತಿಗೆ ತನಕ ಉಂಟಂತೆ. ನಾವು ಮನೆ ಬ್ಯಾಕ್ ಸೈಡ್ ನೆಕ್ಸ್ಟ್ ನೀವು ನೋಡಿದ್ದೀರಿ, ಮತ್ತು ಕೆಲವು ಸಲ ವೀಡಿಯೋ ಮಾಡಿದ್ದೀನಿ ನಾನು. ಆ ಜಾಗದಲ್ಲಿ ಕುತ್ತಿಗೆ ತನಕ ನೀರು ಉಂಟಂತೆ. ಅಂಥ ಜಾಗದಲ್ಲಿ ಜಾಸ್ತಿ ತೆಗಿಬೇಕಲ್ವ? ಇಲ್ಲಿ ಆದರೆ ಸ್ವಲ್ಪ ನೀರು. ಇದು ನಿನ್ನೆ ಬಂದದ್ದು ಸಪುರ ಪೈಪು. ಇವನು ಇವನು ಎಂತ ಗೊತ್ತುಂಟ, ನಮಗೆ ಇದು ನೀರು ಎಷ್ಟು ವಾಸನೆ ಬರ್ತದೆ, ವಿಂಡೋ ಓಪನ್ ಮಾಡಿದರೆ ಎಷ್ಟು ಗಲೀಜು ವಾಸನೆ ಬರ್ತದೆ. ಈ ನೀರಲ್ಲಿ ಇವನು ಉಂಟಲ್ಲ, ಇವನನ್ನು ನೋಡಿ ತೋರಿಸ್ತೇನೆ. ಅವನು ಅದೇ ನೀರಲ್ಲಿ ಮುಖ ತೊಳಿತಾನೆ ಮಾರ್ರೆ. ಯಪ್ಪಾ, ಇಂಥ ಜನರು ಕೂಡ ಇದ್ದಾರಾ? ಛೇ, ನಮಗೆ ನೋಡಿ ಒಂಥರ ವಾಮಿಟ್ ಬಂದಾಗೆ ಆಯಿತು. ನೋಡಿ, ನಿಮಗೆ ತೋರಿಸ್ತೇನೆ. ಎಷ್ಟು ವಾಸನೆ ಬರ್ತದೆ ಅಂದರೆ, ಈ ನೀರಿನಿಂದ ಅವನು ಮುಖ ತೊಳಿತಾನೆ ಅಂದರೆ ಛೇ, ಅವನು ಎಂಥ ಜನ ಇರಬೇಕು ಮಾರ್ರೆ. ನೋಡಿ, ಅವನು ತೋರಿಸ್ತೇನೆ ಈಗ ಮುಖನ ಆ ನೀರಲ್ಲಿ ತೊಳಿತಾ ಇದ್ದಾನೆ ಅವನು.
ಕಾರ್ಡ್ ಹೊತ್ತಿಲ್ಲ ಮಾರಾಯ, ಕಾರ್ಡ್ ಹೊತ್ತು ಗೊತ್ತಲ್ಲ.
ನೋಡಿ, ಈಗ ಅದೇ ಕೊಳಕು ನೀರಲ್ಲಿ ಅವನು ಹೇಗೆ ಮುಖ ತೊಳಿತಾನೆ ನೋಡಿ. ನಮಗೆ ಹೊರಗೆ ಹೋಗಲಿಕ್ಕೆ ಎಷ್ಟು ಇದಾಗ್ತದೆ ಕಾಲಿಡಲಿಕ್ಕೆ ನೀರಿಗೆ, ಅವನು ಹೇಗೆ ಇದು ಮಾಡ್ತಾನೆ ನೋಡಿ.
ಅಯ್ಯ, ಚೀ ಚೀ, ಅಲ್ಲೇ ಮುಕ್ಕೊಚ್ಚಿ ಅಲ್ಲೇ ಮೋನೆ ಮಾಡಂಡೆ. ಯಪ್ಪ, ಯಾವ ವಾಸನೆ ಇತ್ತು ಬರ್ಪುಣ ನೀರು ಮಾರ, ಛೀ.
ನೋಡಿದ್ರಲ್ವ, ಈ ಕೊಳಕು ನೀರಿಂದ ಹೇಗೆ ಮುಖ ತೊಳೆದ ನೋಡಿ ಅವನು.